ಮುಸಲ್ಮಾನ ಅಧಿಕಾರಿಗಳು ಹಿಂದೂಗಳ ಬಾಯಿಗೆ ಉಗುಳಿದರೆ ಪ್ರಸಾದ ಅಂತ ಸ್ವೀಕರಿಸಬೇಕು. ಹೀಗಿದ್ದದ್ದು muslim ದಾಳಿಕೋರರು ಒಂದು ಕೈಯಲ್ಲಿ ಖಡ್ಗ, ಇನ್ನೊಂದು ಕೈಯಲ್ಲಿ ಕುರಾನ್ ಹಿಡ್ಕೊಂಡು ಬಂದಿದ್ದೀರಿ, ಮತಾಂತರವನ್ನು ಮಾಡಿದಿರಿ, ಇಲ್ಲಿಯ ದೇವಸ್ಥಾನಗಳನ್ನು ಲೂಟಿ ಮಾಡಿದಿರಿ. ಸ್ವಾತಂತ್ರ್ಯ ಬಂದು 2 ವರ್ಷಗಳವರೆಗೆ ಬ್ರಿಟಿಷರೇ ನಮ್ಮ ಸೇನೆಯ ಮುಖ್ಯಸ್ಥ, 6 ವರ್ಷಗಳವರೆಗೆ ನೌಕಾಪಡೆಯ ಮುಖ್ಯಸ್ಥ ಬ್ರಿಟಿಷ್ನವನು. ಗಾಂಧಿಯ ತ್ಯಾಗದ ಬಗ್ಗೆ, ಗಾಂಧಿಯ ಚಳುವಳಿಯ ಬಗ್ಗೆ ಅಪಾರ ಗೌರವ ಇದೆ. ಆದರೆ ಅವರು ಮಾಡಿದ ದುಷ್ಕೃತ್ಯದ ಬಗ್ಗೆ, ಅವರು ಮಾಡಿದ ಮೋಸದ ಬಗ್ಗೆ, ಇವತ್ತು ಈ muslim ತುಷ್ಟೀಕರಣಕ್ಕೆ ನೇರ ಕಾರಣ ಮಹಾತ್ಮ ಗಾಂಧಿ. ಅವರೊಂದು ಪುಸ್ತಕ ಬರೀತಾರೆ, ಸಾಮಾಜಿಕ ಕ್ರಾಂತಿ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. RSSನ ವಿಭಾಗ ಪ್ರಚಾರಕರಾಗಿ ಕೆಲಸ ಮಾಡಿದಂಥ, ಪ್ರಾಂತ ಪ್ರಚಾರಕರ ಕೆಲಸ ಮಾಡಿದಂಥ ದತ್ತೋಪಂತ ಟೇಂಗಡಿ ಹೇಳುವ ರಾಜ್ಯಸಭಾ ಮೆಂಬರ್ ಆಗಿದ್ದಂಥವ್ರು ಬುದ್ಧ ಪುಸ್ತಕ ಬರೀತಾರೆ. ಇದಕ್ಕೆಲ್ಲ ಉತ್ತರ ಕೊಡಬೇಕಲ್ವಾ? ಉತ್ತರ ಕೊಡಬೇಕಲ್ವಾ? ಹಿಂಸೆಯಿಂದ ಅಲ್ಲ, ಬೌದ್ಧಿಕವಾಗಿ ಉತ್ತರ.
ಹೌದು,
ಬೌದ್ಧಿಕ ವಿಚಾರಧಾರೆಯಲ್ಲಿ ಉತ್ತರ ಕೊಡ, ಅಧ್ಯಯನದಿಂದ ಉತ್ತರ ಕೊಡ.
ಅಧ್ಯಯನದಿಂದ ಕೊಡರು,
ಅವರು ಮಾಡಿದ ಈ 762 ವರ್ಷಗಳ ಕರಾಳ ಇತಿಹಾಸ ಇದೆಯಲ್ಲ,
ಅದನ್ನು ದಫನ್ ಮಾಡಿದ್ರು.
ಅದು ಎಂಥ ಇತಿಹಾಸ, ಅದೆಂಥ ಇತಿಹಾಸ! ಹಿಂದೂಗಳು ಕುದುರೆಗಳನ್ನು ಇಟ್ಟುಕೊಳ್ಳಬಾರದು, ಹಿಂದೂಗಳು ಆಯುಧಗಳನ್ನು ಇಟ್ಟುಕೊಳ್ಳಬಾರದು, ಹಿಂದೂಗಳು ಜಿಜಿಯಾ ತೆರಿಗೆ ಕಟ್ಟಬೇಕು. ಮುಸಲ್ಮಾನ ಅಧಿಕಾರಿಗಳು ಹಿಂದೂಗಳ ಬಾಯಿಗೆ ಉಗುಳಿದರೆ ಪ್ರಸಾದ ಅಂತ ಸ್ವೀಕರಿಸಬೇಕು. ಹೀಗಿದ್ದದ್ದು 762 ವರ್ಷಗಳ ಕರಾಳ ಇತಿಹಾಸ. ಘೋರಿ, ಗಜನಿ, ತುಘಲಕ್, ಮೊಘಲರು, ಶಾಬ್ದಲಿ, ಬಾಬರ್, ಚಂಗೀಸ್ ಖಾನರಿಂದ ಹಿಡಿದು ಇತಿಹಾಸ ನಮಗೆ 762 ವರ್ಷಗಳ ಇತಿಹಾಸ ಕರಾಳ ಕೂಪದ ಇತಿಹಾಸ ಅಲ್ವಾ ಹಿಂದೂಗಳ ಪಾಲಿಗೆ? ಹಾಗಿದ್ದೂ ಹಿಂದೂಗಳು ಉಳಿದುಕೊಂಡಿದ್ದಾರೆ, ಹಾಗಿದ್ದೂ hindu ಧರ್ಮ ಉಳಿದುಕೊಂಡಿದೆ ಅಂದರೆ ಈ ಧರ್ಮದ ಸನಾತನದ ಬೇರು ಎಷ್ಟು ಗಟ್ಟಿಯಾಗಿ, ಎಷ್ಟು ಜನರನ್ನು ನೀವು ಮತಾಂತರಿಸಿದಿರಿ, ಇಸ್ಲಾಮನ್ನ ಇಲ್ಲಿ ಬೆಳೆಯನ್ನು ಬಿತ್ತಿದಿರಿ.
ಗಟ್ಟಿಯಾಗಿ
ನೀವು ಕೇವಲ ಇಲ್ಲಿನ ಸಂಪತ್ತು ಲೂಟಿಗೆ ಬರಲಿಲ್ಲ. muslim ದಾಳಿಕೋರರು ಒಂದು ಕೈಯಲ್ಲಿ ಖಡ್ಗ, ಇನ್ನೊಂದು ಕೈಯಲ್ಲಿ ಕುರಾನ್ ಹಿಡ್ಕೊಂಡು ಬಂದಿದ್ದೀರಿ, ಮತಾಂತರವನ್ನು ಮಾಡಿದಿರಿ, ಇಲ್ಲಿಯ ದೇವಸ್ಥಾನಗಳನ್ನು ಲೂಟಿ ಮಾಡಿದಿರಿ, ಆ ದೇವಸ್ಥಾನದ ಕಂಬಗಳನ್ನು ನಿಮ್ಮ ಮಸೀದಿಯ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡ್ರಿ. ಇವತ್ತಿಗೂ ವಾರಣಾಸಿ ಹೋದರೆ, ನಾವು ವಾರಣಾಸಿ ವಿಶ್ವನಾಥ ಟೆಂಪಲಿಗೆ ಹೋದರೆ ಅಲ್ಲಿ ಎಲ್ಲ ಭಾವ ತುಂಬಿ ಹಾಡಿದೆಲ್ಲ ನೆನಪಾಗುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು.
ಹೌದು,
ಆ ಚಿತ್ರದಲ್ಲಿ ಭಾವ ತುಂಬಿ ಹಾಡಿದ್ದು ಕಣ್ಣಿಗೆ ಕಟ್ಟ ನಾದಮಯ ಹಾಡು ನಮಗೆ ಅಲ್ಲಿ ಹೋದಾಗ ನೆನಪಾಗಿತ್ತು. ರಾಜ್ಕುಮಾರ ಅದರ ಗೋಡೆಗಟ್ಟಿಕೊಂಡು ದೊಡ್ಡ ಮಸೀದಿ, ಅದು ಎಲ್ಲಿ ಬಾಗಿಲು ಹಾಕೊಂಡಿದ್ದಾರೆ, ಏನು ಮಾಡ್ತಾ ಇಲ್ಲ, ಏನದು ಏನು ಅದು, ಇವನು ತುಗಲಕ್ ಅವರು ಅಲ್ಲ, ಔರಂಗಜೇಬ ಕಟ್ಟಿದ್ದು ಅದು ಹೇಳ್ತಾರೆ. ನೋಡಿ, ದೇವಸ್ಥಾನವನ್ನು ಧ್ವಂಸಗೊಳಿಸಿ ನೀವು ಅದು ಕಟ್ಟಿದ್ದು ದೊಡ್ಡ ಇತಿಹಾಸ ನಿಂತು.
ನಿಜವಾಗಿ ನಮ್ಮ 47 ನಂತರ ಇವೆಲ್ಲದಕ್ಕೆ ಮುಕ್ತಿ ಸಿಗ್ಬೇಕಿ
ಸಿಗ್ಬೇಕಾಗಿತ್ತು ಅಲ್ವಾ? ಅಲ್ವಾ? ನಾವು ನೋಡಿ, ಎಸ್ ಎಲ್ ಭೈರಪ್ಪ ಇದ್ದರು, ಡಾಕ್ಟರ್ ಎಸ್ ಎಲ್ ಭೈರಪ್ಪ ಪಠ್ಯಪುಸ್ತಕಗಳ ರಚನಾ ಸಮಿತಿಯಲ್ಲಿ ಇದ್ದರು ಹೊಸದು. ಅವ್ರು ಹೇಳಿದ್ರಂತೆ, ಇದೊಂದು ಮುಜುಮ್ದಾರ್ ಥರನೇ ಅವ್ರು ಕೇಳಿದ್ರು, ಅಲ್ರಿ ಹೀಗೆಲ್ಲ ಮಾಡಿದರೆ ಹೇಗೆ? ಎಲ್ಲ ಅದೆಲ್ಲ ಮಕ್ಕಳಿಗೆ, ಮಕ್ಕಳ ಮನಸ್ಸಿಗೆ ಬೇಸರ ಆಗಬಾರ್ದು. ಓ, ದೇವಸ್ಥಾನದ ಧ್ವಂಸ ಇದ್ದರೆ ಮಕ್ಕಳ ಮನಸ್ಸಿಗೆ ಬೇಸರ ಆಗೋದಿಲ್ಲ. ಮಸೀದಿ ನಿರ್ಮಾಣ ಮಕ್ಕಳಿಗೆ ಖುಷಿ ಕೊಡ್ತದೆ. ಸಾಲು ಮರಗಳನ್ನು ನಡೆಸಿದರು, ನಡೆದಿದ್ದರು ಇವರೇ ನಡೆಸಿಬಿಟ್ಟಿದ್ದು. ಕೆರೆ ಕುಂಟೆಗಳನ್ನು ತೋರಿಸಿದರು, ಇವರೇ ತೋರಿಸ್ಬಿಟ್ಟಿದ್ದು ಪುಸ್ತಕದಲ್ಲಿ. ಅವರು ರಾಜೀನಾಮೆ ಕೊಟ್ಟು ಹೊರಬಂದರು, ಡಾಕ್ಟರ್ ಎಸ್ ಎಲ್ ಭೈರಪ್ಪ ಆ ಸಮಿತಿ. ನೋಡಿ, ಈ ಮುರಿದ ದೇವಸ್ಥಾನಗಳನ್ನು ನಮ್ಮ ಮಕ್ಕಳು ಟೂರ್ ಹೋಗುವ ಕೇಳುವಾಗ ಅಲ್ಲಿ ಆದರೂ ಒಬ್ಬ ಚರಿತ್ರೆಕಾರ ಹೇಳಲೇಬೇಕಾಗ್ತದೆ ಅಂತ ಹೇಳಿದ್ರು. ಅದಾಯ್ತಲ್ಲ. ನೋಡಿ, ನಮ್ಮ ಇತಿಹಾಸವನ್ನು ಈ ಥರದ ನಾವು ಪರಕೀಯರಿಂದ ಆಳಲ್ಪಟ್ಟ, ಪರಕೀಯರಿಂದ ಶೋಷಿಸಲ್ಪಟ್ಟ ನಮ್ಮ ಸಮಾಜದ ಅಧಪತನದ ಒಂದು ಕರಾಳ ಕಥೆಯನ್ನು ಮುಚ್ಚಿ ಹಾಕಿ ವೀರರ ಶೂರರ ನಮ್ಮ ಹುಡುಗರಿಗೆ ತಾಕತ್ತು ಬರುವ. ನಾನು ಕೊಡಗಿನವ, ನಮಗೆ ನಮ್ಮ ರಕ್ತದ ಕಣಗಳು ಹಾಗೆ ಹೇಳ್ತಾರೆ. ಏನಾದರೂ ದೇಶದ ಬಗ್ಗೆ ಹೇಳಿದ್ರೆ ನಮ್ಗೆ ರೊಚ್ಚಿಗೇಳ್ತೀವಿ, ಲಿಟ್ರಲಿ ರೊಚ್ಚಿಗೇಳ್ತೀವಿ. ತಾಯಿ ಸಮ ಎರಡನೇ ತಾಯಿ ನಮ್ದು ಜನರಲ್ ತಿಮ್ಮಯ್ಯನತ್ತ ಯೋಜನೆ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನತ್ತ ಘಟಾನುಘಟಿ. ಸ್ವಾತಂತ್ರ್ಯ ಬಂದು 2 ವರ್ಷಗಳವರೆಗೆ ಬ್ರಿಟಿಷರೇ ನಮ್ಮ ಸೇನೆಯ ಮುಖ್ಯಸ್ಥ, 6 ವರ್ಷಗಳವರೆಗೆ ನೌಕಾಪಡೆಯ ಮುಖ್ಯಸ್ಥ ಬ್ರಿಟಿಷ್ನವನು, ಏರ್ ಫೋರ್ಸಿನ ಮುಖ್ಯಸ್ಥ 4 ವರ್ಷಗಳವರೆಗೆ ಬ್ರಿಟಿಷ್ನವನು. ಇತ್ತ ದುರಂತ ಇದೆಯಾ? ಈ ಜವಾಹರ್ಲಾಲ್ ನೆಹರು ಪ್ರಧಾನಿ ಅಲ್ವಾ? ಇದೇ Lord Mountbatten governor ಆಗಿ ಬರ್ತಾನೆ, ಕೊನೆಯ ಈ ಸ್ವಾತಂತ್ರ್ಯ ಕೊಡುವ ಗವರ್ನರ್ ಆಗಿ ಬರ್ತಾರಲ್ಲ. ಆದರೆ ಲಾರ್ಡ್ ಮೌಂಟನಿಗಿಂತ ಲೇಡಿ ಮೌಂಟ್ ಬ್ಯಾಟನ್ನೇ ಆಕರ್ಷಣೆ ಆಗ್ಬಿಟ್ಟು ಈ ನಮ್ಮ ಜವಾಹರ್ಲಾಲ್ ನೆಹರುಗೆ.
ಅವರಿಗೆ
ಅದನ್ನು ಹೇಳಿದ್ರೆ ಈಗ ಅವರಿಗೆಲ್ಲ ಈ ಕಾಂಗ್ರೆಸ್ನವರಿಗೆ ಉರಿ ಆಗ್ತದೆ.
ಹೌದು, ಸಿಗರೇಟ್ ಎಲ್ಲ ಹಚ್ಚುತ್ತೆ.
ಸಿಗರೇಟ್ ಹಚ್ಚದ ಅವ್ರ ಜೊತೆ ಅವರ ಸಂಬಂಧಗಳಿದ್ದು, ಮಧುರ ಸಂಬಂಧಗಳಿದ್ದು.
ದಾಖಲೆ ಇದೆಯಾ?
ದಾಖಲೆ ಇದೆ. ಈ ಲಾರ್ಡ್ ಮೌಂಟ್ ಬ್ಯಾಟನ್ಗೆ ಏನಿದ್ದಿದ್ದು ಆಸೆ ಅಂದ್ರೆ ದೇಶವನ್ನ ಎರಡು ಒಡೆದಿಟ್ಬಿಟ್ಟು ಅಲ್ಲಿಯೂ ಗವರ್ನರ್ ಇಲ್ಲಿಯೂ ಗವರ್ನರ್. ಆದರೆ ಜವಾಹರ್ಲಾಲ್ ನೆಹರು ಅಲ್ಲ, ಮೊಹಮ್ಮದ್ ಅಲಿ ಜಿನ್ನ. ಸ್ವಾತಂತ್ರ್ಯ ಕೊಟ್ಟಾಯ್ತಲ್ಲ, ನಿಮ್ಮ ಕೆಲಸ ಮುಗೀತು, ಗವರ್ನರ್ ನಾವು ಮಾಡ್ಕೊಳ್ತೀವಿ, ಅವನೇ ಗವರ್ನರ್.
ಇಲ್ಲಿ ನೆಹರು ಭಾರತದ ಸೇನೆಗೆ ಅವರೇ ಬ್ರಿಟಿಷ್ ಅಧಿಕಾರಿ. ಕೇಳಿದ್ರಂತೆ, ಅಲ್ರಿ ಸ್ವಾತಂತ್ರ್ಯ ಸಿಕ್ತು, ನಮ್ಮ ಸೇನೆಗೆ ಅಧಿಕಾರಿ ನಮ್ಮವರಾಗಬೇಕಲ್ವ? ಇಲ್ಲ, ಅದು ಇನ್ನೂ ಅನುಭವ ಬಂದಿಲ್ಲ. ತಟ್ಟನೆ ಹೇಳಿದ್ರಂತೆ, ನೋಡಿ ರಾಜಕೀಯಕ್ಕೂ ಅನುಭವ ನಿಮಗೆ ಬಂದಿಲ್ಲ, ಬ್ರಿಟಿಷರು ಇದ್ರೆ ಏನು ಅಂತ. ಜವಾಹರ್ಲಾಲ್ ನೆಹರು ಏಕೆ ಪ್ರಧಾನಿ? 2 ವರ್ಷಗಳ ನಂತರ ಫೀಲ್ಡ್ ಇದು ಜನರಲ್ ಕಾರ್ಯಪ್ಪ 3 ತುಕಡಿಗಳಿಗೆ, 3 ನಮ್ಮ ಏರ್ಫೋರ್ಸ್, ನೇವಿ ಅಂಡ್ ಆರ್ಮಿಗೆ ಅವರು ದಂಡನಾಯಕರಾದರು. ನಂತರ ಬೇರೆ ಬೇರೆ ಆದರು. 2 ವರ್ಷಗಳ ನಂತರ ಈ ಇತಿಹಾಸ ನಮ್ಮ ಯಾರಿಗೆ ಗೊತ್ತಿದೆ? 4 ವರ್ಷಗಳವರೆಗೆ ಏರ್ಫೋರ್ಸಿನಲ್ಲಿ ನಮ್ಮ ಬ್ರಿಟಿಷ್ ಅಧಿಕಾರಿಗಳು, 6 ವರ್ಷದವರೆಗೆ ಭಗವದಳದಲ್ಲಿ ಅವರು. ಏನಿದು ಜವಾಹರ್ಲಾಲ್ ನೆಹರು ಆಗ ಏನು ಯಾರ ಜೊತೆಯಲ್ಲಿದ್ದರು? ಆಗ ಲೇಡಿ ಮೌಂಟ್ ಬ್ಯಾಟನ್ ಜೊತೆ ಇತ್ತಿತ್ತು. ಅವರಿಗೆ ನೋವಾಗಬಾರದು, ಈ ಬ್ರಿಟಿಷರಿಗೆ ನೋವಾಗಬಾರದು ಅಂತ ಹೇಳುವ ಚಳುವಳಿ ಇತ್ತಲ್ಲ, ಅದರ ಮುಂದುವರಿದ ಭಾಗ ಇದು ಗಾಂಧಿ ನೆಹರು. ನಮಗೆ ಅವರ ಗಾಂಧಿಯ ತ್ಯಾಗದ ಬಗ್ಗೆ, ಗಾಂಧಿಯ ಚಳುವಳಿಯ ಬಗ್ಗೆ ಅಪಾರ ಗೌರವ ಇದೆ. ಆದರೆ ಅವರು ಮಾಡಿದ ದುಷ್ಕೃತ್ಯದ ಬಗ್ಗೆ, ಅವರು ಮಾಡಿದ ಮೋಸದ ಬಗ್ಗೆ, ಇವತ್ತು ಈ muslim ತುಷ್ಟೀಕರಣಕ್ಕೆ ನೇರ ಕಾರಣ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿಯೇ ನೇರ ಕಾರಣ. ಇನ್ನೇನು ಅಕ್ಟೋಬರ್ 2ಕ್ಕೆ ಅವರ ಗಾಂಧಿ ಜಯಂತಿ ಬರ್ತಾ ಇದೆ. ನಮಗೆ ಖುಷಿ ಆಗ್ತಾ ಇಲ್ಲ ಅವರ ಜಯಂತಿ ಮಾಡಲಿಕ್ಕೆ. ಯಾಕೆ ಅಂತ ಹೇಳಿದ್ರೆ, hindu muslim ತುಷ್ಟೀಕರಣದ ಫಾದರ್ ಆಫ್ ಅವರು, ಫಾದರ್ ಅವರು. ಒಂದು ಕಡೆ ಹಿಂದೂಗಳು ಮುಸ್ಲಿಮರು ಬರ್ತಾ ಇದ್ದಾಗ muslim ಮಾತ್ರ ಹೋಲಿಕೆ ಮಾಡ್ತಾ ಇದ್ರು. 55 ಕೋಟಿ ರೂಪಾಯಿ ಯುದ್ಧ ಸಾರಿದ ಪಾಕಿಸ್ತಾನಕ್ಕೆ ಕೊಡಿದ್ದ ಉಪವಾಸ ಕೂತ್ರಲ್ಲ ಇವರು.
ಗಾಂಧಿ ಇರಾದೆ.
ಇವತ್ತು ಕೊಲೆಯ ಬಗ್ಗೆ ಮಾತಾಡ್ತಾರೆ, ಓ ಗೋಡ್ಸೆ ಕೊಂದುಬಿಟ್ಟ ಅಂತ. ಒಬ್ಬ ದೇಶಭಕ್ತನಿಗೆ ತಡ್ಕೊಳಕ್ಕಾಗಲ್ಲ, ಅವನ ಕೊಲೆಯನ್ನು ನಾನು ಸಮರ್ಥಿಸಲಾರೆ. ಒಬ್ಬ ಕೊಲೆಯನ್ನು ನಾನು ಸಮರ್ಥಿಸಲೆ, ಒಬ್ಬ ಕೊಡವನಾಗಿ, ಒಬ್ಬ ದೇಶವನ್ನು ಪ್ರೀತಿಸುವ ವ್ಯಕ್ತಿಯಾಗಿ ಒಂದು ಕೊಲೆಯನ್ನು ಸಮರ್ಥಿಸಲಾರೆ. ಆದರೆ ಅವನು ಏನು ಕಚಡ ಮನಸ್ಸೇನಲ್ಲ ನಾಥೂರಾಮ್ ಗೋಡ್ಸೆ, ಪಂಡಿತ್ ನಾಥೂರಾಮ್ ಗೋಡ್ಸೆ ಅವರು ಒಂದು ಕೊಲೆ ಮಾಡುವ ಹಂತಕ್ಕೆ ತಲುಪಿದ್ದಕ್ಕೆ ಕಾರಣ ಯಾರು?
ಅಲ್ಲ, ಅವರಿಗೂ ಅವರದೇ ಆದಂಥ ತರ್ಕ, ಅವರದೇ ಆದಂಥ ಕಾರ್ಯಕಾರಣ ಅವರ ಲಾಸ್ಟ್ ಸ್ಪೀಚಲ್ಲಿ ಹೇಳಿದ್ದಾರೆ.
ಇತ್ತು ಇತ್ತು. ಹೌದು, ಅವ್ರು ಕೋರ್ಟಿನಲ್ಲಿ ಹೇಳಿದ್ದಾರೆ, ಅವ್ರು ಒಪ್ಪಿಕೊಂಡಿದೆ. ಆದರೆ ಇದನ್ನು ಮಾಡಿದವರು ಯಾರು? ಇಂಥದೆಲ್ಲ ಯಾಕೆ ಮಾಡಿದಿರಿ? ತುಷ್ಟೀಕರಣಕ್ಕೆ ಯಾಕೆ ಬೀಜ ಬಿತ್ತಿದ್ರಿ? ಯಾಕೆ ಹಾಗಾದ್ರೆ ಸಪರೇಟ್ ನೇಷನ್ ಕೊಟ್ರಿ? ಇದನ್ನು ಕೇಳಬೇಕಲ್ವ? ಈ ತುಷ್ಟೀಕರಣ ಈಗ ಇನ್ನಷ್ಟು ಜಾಸ್ತಿ ಆಗಲಿದೆ. ಮುಂದೊಂದು ದಿನ ಜನಸಂಖ್ಯೆ ಹೆಚ್ಚಿಸಿಕೊಂಡು ದೇಶದ ವಿಭಜನೆಗೆ ಕಾರಣವಾಗ್ಬೋದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರಲ್ಲ, ನಾನು ಅದನ್ನು ನಾಟಕ ರೂಪದಲ್ಲಿ ತರ್ತಾ ಇದ್ದೀನಿ. ನನಗೆ ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲ, ನಾನು ಹೋಗಿ ಯುದ್ಧ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನ ಇಬ್ಬರು ಸಹೋದರರು ಆರ್ಮಿಗೆ ಹೋಗಿ ಬಂದವರೇ. ನನಗೆ ಹೋಗೋಕ್ಕಾಗಲ್ಲ, ನಾನು ಅನ್ಫಿಟ್ ಫಾರ್ ಆರ್ಮಿ. ಯಾಕೆಂದರೆ ನನಗೆ ಆ ಉದ್ದ ದೇಹದ ಅಳತೆಗಳು ಕಡಿಮೆ, ನನಗೆ ಆರ್ಮಿಗೆ ಹೋಗೋಕ್ಕಾಗಲ್ಲ. ಹೋಗೋ ಮನಸ್ಸಿತ್ತು, ಆಗಲ್ಲ ನನಗೆ. ಆದರೆ ನಾನು ಆ ಭಾವವನ್ನು, ನಾನು ಓದಿದ್ದು ಮಿಲಿಟರಿ ಸೈನ್ಸ್, ಅಲ್ಲಿ ಕಾವೇರಿ ಕಾಲೇಜಿನಲ್ಲಿ ಅದೊಂದು ಸಬ್ಜೆಕ್ಟ್ ಇತ್ತು, ಮಿಲಿಟರಿ ಸೈನ್ಸ್ ಅಂತ. Economics, geography, military science. Military science main subject. ಅಂದರೆ ಆ ಚಿಂತನೆಗಳಲ್ಲಿ ನೋಡಿದಾಗ, ಎಲ್ಲ ಇತಿಹಾಸಗಳನ್ನು ಮಗಚಿ ಹಾಕಿದಾಗ, ಸತ್ಯದ ಇವರು ಮುಚ್ಚಿಟ್ಟುವ ಇತಿಹಾಸಗಳನ್ನು ತೆರೆದಾಗ, ಬಚ್ಚಿಟ್ಟ ಸತ್ಯಗಳನ್ನು ನಾವು ಬಿಚ್ಚಿಟ್ಟಾಗ, ಇವರು ಮಾಡಿರುವ ಪಾಪಕೃತ್ಯಗಳ ಬಗ್ಗೆ ನಾವು ಹೇಳಬೇಕು ಅನಿಸ್ತದೆ. ನೆಹರು ಬಗ್ಗೆ ಹೇಳಬೇಕು ಅನಿಸ್ತದೆ. ಅಲ್ಲ, ಇದು ಅಲ್ಲಿ ನೀವು ಡೆಲ್ಲಿಗೆ ಹೋದರೆ ನಾವು ಸ್ಮಶಾನಗಳನ್ನು ನೋಡ್ತೀವಿ, ದೊಡ್ಡ ದೊಡ್ಡ ಅದು ಸ್ಮಶಾನ ತಾನೇ ಅದು. ಈ ಗಾಂಧೀಜಿಯನ್ನ ಹೂತದ್ದು ಅದೇ ಸ್ಮಶಾನ, ಇನ್ನೊಂದು ಅರ್ಥ ಸ್ಮಶಾನ ತಾನೇ ಅದು, ಅವರ ಪುಣ್ಯ ಸ್ಥಳಗಳು ಅಂತ ಹೇಳೋರು. ಆ ಪುಣ್ಯ ಸ್ಥಳಗಳನ್ನು ಒಂದು ಫ್ಯಾಮಿಲಿಗೆ ಕೊಟ್ಟು ಬಿಟ್ಟಿದ್ದಾರಲ್ಲ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಾಗ ಪ್ರಸ್ತಾಪ ಮಾಡಿದ್ರಂತೆ ಪಾಪ.
5 ಅಡಿ ಜಾಗ ಕೊಟ್ಟಿಲ್ಲ.
ಕೊಟ್ಟಿಲ್ಲ ನೋಡಿ. ಸರ್ವಶ್ರೇಷ್ಠ ನಾಯಕ ಬಾಬೂಜಿಯಂತೆ ಇವರು ಕೂಡ ಅಂತ ಹೇಳ್ತಾರೆ.
ಅವರ
ಇವ್ರು ನೋಡಿ, ಇನ್ನೊಬ್ಬರ ಜೊತೆ ಇನ್ನೊಬ್ಬರನ್ನ ಹೋಲಿಕೆ ಮಾಡಬೇಡಿ, ನಮ್ಮ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಬೇಕಾಗ್ತದೆ, ಸರ್ಕಾರ ಮಾಡಬೇಕಾಗ್ತದೆ ಅಂತೇಳಿ ತಳ್ಳಿಬಿಟ್ರು. ಇನ್ನು ಆ ಡಿಕಂಪೋಸ್ ಆಗುತ್ತೆ ಬಾಡಿ, ಇಟ್ಕೊಳಕ್ಕಾಗಲ್ಲ.
ಕಾರನ್ನ ಮಾರಿ ಅದರ ದುಡ್ಡಲ್ಲಿ
ಮಾರಿ ಹೋಗಿದ್ದು. ಇವರು ನನಗೆ ಜಗಜೀವನ್ ರಾಮ್ ಸಾರಿಗೆ ಮಂತ್ರಿ ಈಗ ಅವ್ರು ಹೆಲ್ಪ್ ಮಾಡಿದ್ರಂತೆ. ಅವನ ಮಗ ಯಶವಂತ್ ಬಾಂಬೆಯಲ್ಲಿದ್ದರು. ಆಗ ಬೊಂಬಾಯಿ ಅಂತ ಕರಿತಿದ್ರ, ಅಲ್ಲಿದ್ದರು. ಅಲ್ಲಿಗೆ ತಗೊಂಡೋಗಿ ಸಮುದ್ರ ತಟದಲ್ಲಿ ಅವರ ದಫನ ಮಾಡಲಾಯಿತು. ಯಾರು ಸಂವಿಧಾನದ ಬಗ್ಗೆ ಇವತ್ತು ಹಿಂದೆ ಹಿಡ್ಕೊಂಡು ಓಡಾಡ್ತಿದ್ದಾರೋ ಈ congressನವರು, ಸರಿ, ನಿಮಗೆ ನಿಜವಾಗಿ ಇತಿಹಾಸ ಗೊತ್ತಿದ್ರೆ ನಿಮಗೆ ನಾಚಿಕೆ ಆಗಬೇಕು ಈ congressಗೆ. ಯಾಕೆ ಗೊತ್ತಾ? ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದು ಯಾರು ಹೇಳಿ? ಯಾರು ಹೇಳಿ? ಮೋದಿನ, BJPಯ, ಜನಸಂಘವ, ಯಾರು ಹೇಳಿ? ನೀವು ಒಂದು 5 ಸೆಂಟ್ ಜಾಗ ಅವರನ್ನು ಹೂಳಲಿಕ್ಕೆ ಕೊಡಲಿಲ್ಲ ಡೆಲ್ಲಿಯಲ್ಲಿ, ನಂಬರ್ 1.
ಕೊಡಲಿಲ್ಲ.
ನಂಬರ್ 2, 20 ವರ್ಷಗಳವರೆಗೆ ಅಂಬೇಡ್ಕರ್ ಅವರ ಸುದ್ದಿ ಬರಬಾರ್ದು ಅಂತ ನೋಡ್ಕೊಂಡ್ರಿ. ಪಾರ್ಲಿಮೆಂಟ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡಲಿಲ್ಲ ನೀವು 20 ವರ್ಷದವರೆಗೆ, ದಲಿತ ಚಳುವಳಿ ಬರುವವರೆಗೆ ಇದ್ದಿಲ್ಲ. 1952 ಅಲ್ಲಿ ಅಂಬೇಡ್ಕರ್ ಅವರು ಇಲೆಕ್ಷನ್ ನಿಂತಾಗ ನೀವು ವಾಮ ಮಾರ್ಗದಲ್ಲಿ, ಮತ ಕಳ್ಳತನದಲ್ಲಿ, ಇವತ್ತೇನು rahulgandhi ಹೇಳ್ತಾ ಇದ್ದಾರಲ್ಲ, ಮತ ಕಳ್ಳತನದಲ್ಲಿ ನಿನ್ನ ತಾತ, ಈ rahulgandhiಯ ತಾತ ನೆಹರು ಅವರು ಇವರನ್ನ ಸೋಲಿಸ್ತಾರೆ. ಅದು ಹೇಗೆ ಸೋಲಿಸಿದ್ರು ಅಂತ ಹೇಳಿದ್ರೆ, ಅಂಬೇಡ್ಕರ್ ಅವರದೇ ನಿಕಟವರ್ತಿ ಒಬ್ಬರನ್ನು ಕರ್ಕೊಬಂದು ಎದುರು ನಿಲ್ಲಿಸ್ತಾರೆ.
ಎದುರಿಸ್ತಾರೆ.
ಅವನು ಅಂಬೇಡ್ಕರ್ ಜೊತೆಯಲ್ಲಿದ್ದವರು ಅವರು. ಆ ವ್ಯಕ್ತಿಯನ್ನು ನಿಲ್ಲಿಸಿ ಅಲ್ಲಿ ಎರಡು ಸಾಮಾನ್ಯ ಕ್ಷೇತ್ರ, ಸಾಮಾನ್ಯ ಒಬ್ಬ, ದಲಿತರೊಬ್ಬ, ಹೀಗೆ ನಿಲ್ಲುವಂಥ ಕ್ಷೇತ್ರ ಅದು, ಜಂಟಿ ಕ್ಷೇತ್ರಗಳು ಈ ಗಾಂಧಿಯಿಂದಾಗಿ ಆಗಿದ್ದು. ಮೀಸಲಾತಿ ಸಪರೇಟ್ ಕೊಡಿ ಅಂತ ಕೇಳಿದವರು, ದಲಿತರಿಗೆ ಸಪರೇಟ್ ಕೊಡಿ ಅಂತ, ಅದು ಒಪ್ಪಲಿಲ್ಲ. ಹಾಗಾಗಿ ಕೊನೆಗೆ ಈ ಒತ್ತಡದ ಫಲವಾಗಿ ಪೂನಾ ಫ್ಯಾಕ್ಟರಿ ಒಪ್ಕೊಂಡ್ರು. ಹಾಗಾಗಿ ಎರಡು ಜನ ನಿಲ್ಲಿಸು. ಈ ಎರಡು ಜನ ನಿಂತಾಗ ಈ ದಲಿತರು ಸಾಮಾನ್ಯರಿಗೆ ಓಟ್ ಹಾಕ್ತಾರೆ, ಸಾಮಾನ್ಯರು ಸಾಮಾನ್ಯರಿಗೆ ಓಟ್ ಹಾಕ್ತಾರೆ. ಈ ಕಡೆಯು ದಲಿತರು ದಲಿತರಿಗೆ ಓಟ್ ಹಾಕಬೇಕು, ಸಾಮಾನ್ಯರು ಓಟ್ ಹಾಕಲಿಲ್ಲ, ದಲಿತರು ಇವರಿಗೆ ಹಾಕಿದ್ರು.
ಹೀಗೆ ಸೋತರು ಇವರು, ಅಂಬೇಡ್ಕರ್ ಸೋತರು. ಆಯಿತು, 50 ಉಪಚುನಾವಣೆ ಬಂತು. 52 the first election, ಸಾರ್ವತ್ರಿಕ ಚುನಾವಣೆ ನಮ್ಮದು. ಇನ್ನು ಒಂದು ಯಾರೋ ಒಬ್ಬ ಸತ್ತೋದ್ರು, ಬೈ ಎಲೆಕ್ಷನ್ ಬಂತು. ಅಲ್ಲಿ ಮುಂಬೈಯಲ್ಲಿ ನಿಂತರು. ಯಾವುದೇ ಕಾರಣಕ್ಕೂ ಇವರನ್ನು ಬರಲಿಕ್ಕೆ ಬಿಡಬಾರದು ಅಂತ ಹಠಕ್ಕೆ ಬಿದ್ರಲ್ಲ ಎಲ್ಲರೂ. ಅರ್ಷದ್ ಮಾನಿ ದೇವ ಒಬ್ಬ ಮುಸಲ್ಮಾನ congress ನ ಮುಖಂಡ, ಮತ್ತೆ ಯಾರ್ಯಾರು ಅಲಿ ಬೇಗ್ ಅಂತ ಹೇಳುವ ಇನ್ನೊಬ್ಬ muslim ಮುಖಂಡ. ಎಷ್ಟು ಕೋಪ ಅಂದರೆ ಮುಸ್ಲಿಮರಿಗೆ ಇವ್ರ ಮೇಲೆ, ಈ ಅಂಬೇಡ್ಕರ್ ಮೇಲೆ. ಅವನು ನಂದುಕಿ ಶಿಕ್ಷಣಕ್ಕೆ ಏನೂ ಕೊಡಲಿಲ್ಲ ಅಂತ ಹೇಳಿದವರು ಅವರು. ಈ ಅಂಬೇಡ್ಕರ್ ನಮ್ಮ muslim ಧರ್ಮಕ್ಕೆ ಅನ್ಯಾಯ ಮಾಡಿದ್ದಾರೆ, ಗುನ್ನ ಇಟ್ಟಿದ್ದಾರೆ ಅಂತ ಪಾರ್ಲಿಮೆಂಟಲ್ಲಿ ನೆಹರು ಕುಮ್ಮಕ್ಕಿನಿಂದ ಕಿರ್ಚಾಡಿದವರು. ಇಂಥ ಜನರ ಅಲ್ಲಿ ಸೋಲ್ಸ, ಎರಡನೇ ಸರಿ ಸೋಲ್ಸ. ಆಗ ಈ ಜನಸಂಘದ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಲ್ಪ ಬೆಂಬಲಿಗರು ಈ ಎರಡೂ ಇಲೆಕ್ಷನ್ ಏಜೆಂಟ್ ಯಾರು? RSSನವರು. ಅಂಬೇಡ್ಕರ್ಗೆ, ಮಲ್ಲಿಕಾರ್ಜುನ ಖರ್ಗೆ, ಮರಿಖರ್ಗೆ ಇದರ ತಿಳ್ಕೊಳ್ಬೇಕು. ಯಾವುದಾದ್ರು ಡಾಕ್ಯುಮೆಂಟ್ ತಂದ್ಬಿಟ್ಟು ಪತ್ರಕರ್ತೆಗೆ ತೋರಿಸಿ ಮಂಗ ಮಾಡಲಿಕ್ಕೆ ನೋಡಿದ್ರಲ್ಲ.
ಹೌದು.
ಎರಡೂ ಚುನಾವಣೆಯಲ್ಲಿ ಸೋತ ಎರಡು ಚುನಾವಣೆಯ ಇಲೆಕ್ಷನ್ ಏಜೆಂಟ್ ಆಗಿದ್ದವರು ರಾಷ್ಟ್ರೀಯ ಸ್ವಯಂ ಸೇವಕದ ದತ್ತೋಪಂತ ಟೇಂಗಡಿ ತೆಳು. ಅವರೊಂದು ಪುಸ್ತಕ ಬರೀತಾರೆ, ಸಾಮಾಜಿಕ ಕ್ರಾಂತಿ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. RSSನ ವಿಭಾಗ ಪ್ರಚಾರಕರಾಗಿ ಕೆಲಸ ಮಾಡಿದಂಥ, ಪ್ರಾಂತ ಪ್ರಚಾರಕರಾಗಿ ಕೆಲಸ ಮಾಡಿದಂಥ ದತ್ತೋಪಂತ ಟೇಂಗಡಿ ತೇಳುವ ರಾಜ್ಯಸಭಾ ಮೆಂಬರ್ ಆಗಿದ್ದಂಥವ್ರು ಬುದ್ಧ ಪುಸ್ತಕ ಬರೀತಾರೆ. ಅದರಲ್ಲಿ ಇದೆ ಅನೇಕ ವಿಚಾರಗಳು, ವಸ್ತುನಿಷ್ಠವಾಗಿ ಬರೆದಿದ್ದಾರೆ ಅವರು. ಇಂಥವರ ಬೆಂಬಲದಿಂದ ರಾಜ್ಯಸಭೆಗೆ ಬರ್ತಾರೆ ಅವರು. ರಾಜ್ಯಸಭೆಗೆ ಡಿಪ್ರೆಷನ್ಗೆ ಒಳಗಾಗ್ತಾರೆ. ಅಂಬೇಡ್ಕರ್ ಇಷ್ಟೆಲ್ಲ ಮಾಡಿ, ಸಂವಿಧಾನ ರಚನೆಗೆ ಇಷ್ಟೆಲ್ಲ ದುಡಿದು, ಇಷ್ಟೆಲ್ಲ ಕಾರ್ಯ ಮಾಡಿ ನನಗೆ ಗೌರವ ಇಲ್ಲ, ನನ್ನನ್ನು ಸೋಲಿಸಿದ್ದ. ಆಶ್ಚರ್ಯ ಆಗ್ಬಿಡ್ತದೆ ಅವರಿಗೆ. ಅವರ ಸೋಲು. ಒಬ್ಬ ಮನುಷ್ಯ ಇಡೀ ಭಾರತದಲ್ಲಿ ಒಂಥ ಒಂದು ಸಂವಿಧಾನ ಶಿಲ್ಪಿ ಇವತ್ತು ಕೊಂಡಾಡ್ತಿರಲ್ಲ dkshivkumar ಅವರೇ, ನಿಮ್ಮ ಬ್ರದರ್ಸನ್ನ ಕರ್ಕೊಂಡು ಸುತ್ತಲೂ ಬಿಟ್ಕೊಂಡು ಸಂವಿಧಾನ ಶಿಲ್ಪಿ ನೊಕ್ಕೆ ಅಂತ ಹೇಳ್ತಿರೋದು.
ಹೌದು.
ತಿಳ್ಕೊಳ್ಳಿ, ನೀವು ಪ್ರತಿನಿಧಿಸಿರುವ congress ಎಷ್ಟು ಮೋಸ ಕೃತ್ಯವನ್ನ, ಎಷ್ಟು ಅನ್ಯಾಯವನ್ನ, ಎಷ್ಟು ದೇಶದ್ರೋಹಿ ಕೆಲಸವನ್ನ ಮಾಡಿದೆ ಅಂತ. ಆ ಅಂಬೇಡ್ಕರಿಗೆ ಹೌದು ಆಯ್ತು. ಇಬ್ಬರು ಅವರ ಕೊನೆಯ ದಿನಗಳಿಂದ ನನ್ನ ನಾಟಕ ಪ್ರಾರಂಭ ಆಗುತ್ತೆ ನಿಜ. ಅವರ ಒಬ್ಬರ ನಾನಕ್ ಚಂದ್ ರತ್ತು ಅಂತೇಳಿ ಅವರ ಟೈಪಿಸ್ಟ್ ಅವ್ರ ಜೊತೆಯಲ್ಲೇ ಇದ್ದವು ಪಾಪ ಕೊನೆಯ ಕಾಲದಲ್ಲಿ. ಅವ್ರಿಗೆ ಇರೋಳು ಸ್ಥೂಲ ದೇಹ, 56 ವಯಸ್ಸಿಗೆ ಸತ್ತೋಗಿದ್ದಾರೆ ಅಂಬೇಡ್ಕರ್. ಎರಡು ಮೊಣಕಾಲು ನೋವು ಅವರಿಗೆ. ಅವರ ಹೆಂಡತಿ ಸತ್ತು, ಆದರೂ ಒಂದು ಅವರಿಗೆ ರಮಾದೇವಿ ಸತ್ತು, ಸವಿತಾ ಅಂಬೇಡ್ಕರ್ ಅಂತೇಳಿ ಒಬ್ಬರು ಡಾಕ್ಟರ್ನ ಮದುವೆಯಾಗಿರ್ತಾರೆ ಕೊನೆಯ ಕಾಲದಲ್ಲಿ. ಅವಳಿರ್ತಾಳೆ, ಅವಳು ಒಂದು ಪುಸ್ತಕ ಬರೀತಾರೆ, ನನ್ನ ಗಂಡನ ಅಂತಿಮ ದಿನಗಳು ಅಂತೇಳಿ ಬರೀತಾಳೆ ಅವಳು ಒಂದು ಪುಸ್ತಕ, ಅದು ಓದಿದ್ದೀನಿ. ಮತ್ತೆ ರತ್ತು, ನಾನಕ್ ಚಂದ್ ರತ್ತು, ಬಾಬಾ ಸಾಹೇಬರ ಲಾಸ್ಟ್ ಡೇಸ್ ಬಾಬಾ ಸಾಹೇಬ್ ಅಂತ ಅವನೊಂದು ಪುಸ್ತಕ ಬರ್ತಾರೆ. ಆ ಎರಡು ಪುಸ್ತಕದಲ್ಲಿ ನಮಗೆ ಏನು ಸಿಗ್ತವೆ ಅಂದರೆ, ಆ ಕೊನೆಯ ದಿನಗಳಲ್ಲಿ ಅವರು ಎಷ್ಟು ಮಾನಸಿಕವಾಗಿ ನೊಂದರು. ಕೆಲವು ದಲಿತ ಮುಖಂಡರು ಆಗಲೇ ಜಂಪ್ congress ಗೆ ಜಂಪಾಗಿ ಟಿಕೆಟ್ಗಾಗಿ ಜೊಲ್ಲು ಸೂಸುಗಳು ನಿಂತಿದ್ದು ಇವರಿಗೆ ಹೃದಯಾಘಾತ ಆಗುವಂಥ ಮಾನಸಿಕ ಸ್ಥಿತಿಯನ್ನು ತಂದುಕೊಟ್ಟಿತ್ತು. ಆಗಲೂ ಅವರು ಬುದ್ಧ ಅಣಿ ಶಾಸ್ತ್ರ ಧಮ್ಮ ಅಂತೇಳಿ ಒಂದು ಪುಸ್ತಕವನ್ನು ಬರೆದಿರ್ತಾರೆ. ಆ ಪುಸ್ತಕದ ಮುನ್ನುಡಿ ಬರೆದಿರ್ತಾರೆ. ಆ ಕೊನೆಯ ದಿನ ಕೂಡ ಬರೆದು ಸಾಯ್ತಾರೆ ಅವರು. ಆ ಗ್ಲಾಸ್ ಬೇಯಲ್ಲಿ ಸತ್ತ ನಂತರ ಇದೇ ಠೇಂಗಡಿ ನೆಹರು ಜೊತೆಗೆ ಮಾತಾಡ್ತಾರೆ. ಅವನು MP Thengadi, ಅವರಿಗೊಂದು ಜಾಗ ಕೊಡಿ ನೋ ಅಂತ ಹೇಳ್ತಾರೆ. ಸರ್ಕಾರ ಅದಕ್ಕೆ ಹೇಳ್ಬೇಕು ಅದು ಹೇಳ್ಬೇಕು ಅಂತೇಳಿ ಅವ್ರು ನಿರಾಕರಿಸ್ತಾರೆ. ಅಂತಿಮ ದರ್ಶನಕ್ಕೆ ಬಂದು ಹೂವು ಇಟ್ಟುಬಿಟ್ಟು ರೀತಿಟ್ಬಿಟ್ಟು ಹೋಗ್ಬಿಡ್ತಾರೆ ಅವರು. ಇವರ ದೇಹವನ್ನು ಅವರೇ ಎರಡು ಬೌದ್ಧ ಭಿಕ್ಷುಗಳು ಮತ್ತು RSSನ ಕೆಲವರು ಎಲ್ಲ ಸೇರ್ಕೊಂಡು ತಗೊಂಡು ಬಾಂಬೆಗೆ ತಗೊಂಡು ಮಾಡ್ತಾರೆ. ಅದಾಯಿತು. ಅದಾದಮೇಲೆ ಅವರು ಯಾವುದೇ ವಿಚಾರವನ್ನು ತೆಗೆದಾಗೆ ಮಕ್ಕಳು ಅವರ ಒಳ್ಳೆಯ ಪುಸ್ತಕಗಳನ್ನು ಬಯಲಿಗೆ ಬರೆದಾಗ ಮಹಾರಾಷ್ಟ್ರದಲ್ಲಿ ಮೊದಲ ಬಾರಿಗೆ ಪ್ರಿಂಟ್ ಮಾಡಲಾಯಿತು ಮಹಾರಾಷ್ಟ್ರದಲ್ಲಿ. ಅದನ್ನು ತಂದು ಯಾವಾಗ ದಲಿತ ಚಳವಳಿ ಆಯಿತೋ ಒಂದು ಐಕಾನ್ ಬೇಕಲ್ಲ ದಲಿತರಿಗೆ, ಇವರು ಅಂಬೇಡ್ಕರ್ನ ಇಟ್ಕೊಂಡ್ರು ಸಹಜವಾಗಿ. ಆಗ ಮಾತ್ರ ಈ ಓಟಿನ ಕಾರಣಕ್ಕಾಗಿ ಈ ದಲಿತರ ಓಲೈಕೆ ಶುರು ಆಯಿತು. ಓಟಿನ ಕಾರಣ ಇಲ್ಲದಿದ್ದರೆ ಮೂಸ್ತಾನೆ ಇರಲಿಲ್ಲ ಈ ದಲಿತರು. ಈ ಅಂಬೇಡ್ಕರಿಗೆ ಅಲ್ಲಿ ಭಾರತ ರತ್ನ ಕೊಟ್ರ ಕೊಡ್ಬೋದಾಯ್ತಲ್ಲ.
ಕೊಡ್ಬೇಕು.
ನೀವು ರಾಜೀವ್ ಗಾಂಧಿಗೆ ಕೊಟ್ರಿ, MG ರಾಮಚಂದ್ರನಿಗೆ ಕೊಟ್ರಿ, ಇಂದಿರಾ ಗಾಂಧಿಗೆ ಕೊಟ್ರಿ, ನೆಹರು ಸ್ವತಃ ತಗೊಂಡ್ರು, ಇಂದಿರಾ ಗಾಂಧಿ ಸ್ವತಃ ತಗೊಂಡ್ರು, ಎಲ್ಲ ಸ್ವತಃ ತಗೊಂಡ್ರು. ನೀವು ಬೇರೆಯವ್ರಿಗೆ ಕೊಡಕ್ಕೆ ಬಿಟ್ಟಿಲ್ಲ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರಿಗೆ ಕೊಡ್ಲಿಲ್ಲ? ಯಾಕೆ ಕೊಡ್ಲಿಲ್ಲ? ಸಂವಿಧಾನ ಶಿಲ್ಪಿ ಅಂತ ಹೇಳ್ತೀನಲ್ಲ, ಯಾಕೆ ಕೊಡ್ಲಿಲ್ಲ? ದಲಿತರ ಉದ್ಧಾರಕ್ಕಾಗಿ ಕೆಲಸ ಮಾಡಿದ ಏಕೈಕ ವ್ಯಕ್ತಿ ಅಲ್ವಾ? ಇನ್ನೂ ಒಂದು ದುರಂತ ಇದೆ, ಅಷ್ಟು ಓದಿಕೊಂಡವನು ಯಾರು
ಯಾರು ಇಲ್ಲ ಪ್ರಪಂಚದಲ್ಲಿ.
ಪ್ರಪಂಚ 4 PhD, 26 degree, ಅಷ್ಟು ಡಿಗ್ರಿಗಳು 26. ಅವ್ರು ಬರೆದಂಥ ಥೀಸಿಸ್ಗಳು ಅದೆಷ್ಟೋ. ಫೇಲು ಜವಾಹರ್ಲಾಲ್ ನೆಹರು. ಸುಬ್ರಹ್ಮಣ್ಯ ಸ್ವಾಮಿ ಹೇಳಿದ್ದು, ಒಬ್ಬ ನಂತರ ಪಾಸಾಗಿದ್ದು, ಒಬ್ಬ ಅನುತ್ತೀರ್ಣನಾದ ವ್ಯಕ್ತಿ ಅವರ ಬಗ್ಗೆ ಹೇಗೆ ಗೌರವ ಇಡಬಲ್ಲ? ಒಂದು ಕೇಸನ್ನು ಗೆದ್ದಿಲ್ಲ ಮಹಾತ್ಮ ಗಾಂಧಿ ಅವರ ಲಾಯರ್ಗಿರಿ. ಕರಿಕೋಟ್ ಅವರಿಗೆ ಒಗ್ಗಲಿಲ್ಲ, ಬಿಳಿ ವಸ್ತ್ರ ಒಗ್ತು, ಕರಿಕೋಟು ಹೋಗ್ಲಿಲ್ಲ. ಎಲ್ಲ ಕೇಸುಗಳಲ್ಲಿ ಅವರು ಸೋತದ್ದೇ, ಮತ್ತೆ ಬಿಟ್ಟರು ಫೀಲ್ಡ್ ಮಹಾತ್ಮ ಗಾಂಧಿ. ಇಂಥವರು ಸೇರಿಕೊಂಡು ಇವರನ್ನು ದಮನ ಮಾಡ್ತಾರೆ. ಹೇಗೆ ಸುಭಾಷ್ ಚಂದ್ರ ಬೋಸ್ಗೆ ಗುಡ್ ನೈಟ್ರೋ ನೋಡಿ, ಇವರು ಹೇಳ್ತಾರಲ್ಲ ಈ ಮಹಾತ್ಮ ಗಾಂಧಿ ಜಯಂತಿ, ನನಗೆ ಜಯಂತಿಯ ಲಾಲ್ ಬಹದ್ದೂರ್ ಶಾಸ್ತ್ರಿನ ನಮಸ್ಕಾರ ಮಾಡಬೇಕು, ಆದರೆ ನಾನು ಗಾಂಧಿಗೆ ನಮಸ್ಕಾರ ಮಾಡಲಿಲ್ಲ.
ಹೌದು.
ಯಾಕಂದರೆ ಅವರನ್ನು 2 ಬಾರಿ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟರಲ್ಲ ನೀವು, ಸೇಮ್ ಇವರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟ ಹಾಗೆ 2 ಸರಿ ಆದರೂ ಗೆದ್ರಲ್ಲೋ. ಗೆದ್ದ ನಂತರ ನೀವೇನು ಮಾಡಿದ್ರಿ? ಎಲ್ಲ ಸಮಿತಿ ಸದಸ್ಯರ ರಾಜೀನಾಮೆಯನ್ನ ನೀವು ಪಡೆದ್ರಿ. ಒಬ್ಬ ಅಧ್ಯಕ್ಷ ಎಲ್ಲ ಕಮಿಟಿ ಸದಸ್ಯರ ರಾಜೀನಾಮೆ ಕೊಟ್ಟ ಮೇಲೆ ಅಧ್ಯಕ್ಷ ಕೆಲಸ ಮಾಡೋಕ್ಕಾಗತ್ತಾ? ಇದನ್ನು ಗಾಂಧಿ ಮಾಡಿದಲ್ವ? ಇಂಥ ನೀಚತನ ಯಾರಾದ್ರೂ ಮಾಡ್ತಾರಾ? ನಿಮಗೆ ಯಾಕೆ ಬೇಕು? congress ಇನ ಸಮಾಜ ಸದಸ್ಯನೂ ಅಲ್ಲದವರಿಗೆ ಈ ವ್ಯವಹಾರ ಯಾಕೆ?
ಗಾಂಧಿ congress ನ ಕಂಟ್ರೋಲ್ ಮಾಡ್ಕೊಂಡಿತ್ತು. ಈ ಗಾಂಧಿ ಹೆಸರೇ ಇವತ್ತಿಗೂ ಮಾರಕ ಆಗ್ತಾ ಇದೆ ಇಲ್ಲಪ್ಪ. ಈ rahulgandhi ಹೆಸರಿನಲ್ಲಿ ಹೋಗಿ ಹೋಗಿ ಅನ್ನಲು ಎಲ್ಲ ಅವರು ಈ ಮತಗಳ ತರದ್ದು ಮಾಡಿದಲ್ಲಿ ಮ್ಯಾನ್ಮಾರಲ್ಲಿ
ಇದು ಮ್ಯಾನ್ಮಾರ್. ಅದು ಭಯೋತ್ಪಾದಕತೆಯ ತವರು.
ನೋಡಿ,
ನಾವೇ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದೇವೆ, ಮತ್ ನಾವ್ ಹೇಳ್ಕೊಂಡಿಲ್ಲ.
ಅಲ್ಲಿ ಹೋಗಿ ಮತಗಳತನದ
ಮಣಿಪುರದ ಹಿಂಸೆಯ ಕೀ ಮೆನ್ಗಳಿರುವುದೇ ಅಲ್ಲಿ.
ಅಲ್ಲಿ ಇವು ಅಂದ್ರೆ ಮಣಿಪುರದ ಬಗ್ಗೆ ಬಹಳ ದುಃಖದಲ್ಲಿ ಇವರೇ ಅಲ್ವಾ ಅದ್ರದ್ದೆಲ್ಲ ಕೀರೋ, ಎಲ್ಲ ಕೀರೋ.
ಕೀ ಪಾಯಿಂಟ್.
ಅಂದ್ರೆ ಏನಾಗ್ತಾ ಇದೆ? ಇದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ವಾ? ಉತ್ತರ ಕೊಡ್ಬೇಕಲ್ವಾ? ಹಿಂಸೆಯಿಂದ ಅಲ್ಲ, ಬೌದ್ಧಿಕವಾಗಿ ಉತ್ತರ.
ಹೌದು,
ಬೌದ್ಧಿಕ ವಿಚಾರಧಾರೆಯಲ್ಲಿ ಉತ್ತರ ಕೊಡೋಣ, ಅಧ್ಯಯನದಿಂದ ಉತ್ತರ ಕೊಡೋಣ, ಟೀಕಿಸೋಣ, ವಿಮರ್ಶೆ ಮಾಡೋಣ.
ಅಧ್ಯಯನದಿಂದ ಕೊಡೋಣ,
ಇವು ಟೀಕಿಸ್ಬಿಟ್ರೆ, ವಿಮರ್ಶೆ ಮಾಡಿಬಿಟ್ರೆ ಕೋಮುವಾದದ ಅಂತೇಳಿ ಜೈಲಿಗೆ ಹಾಕ್ತೀರಾ? ಎಷ್ಟು ಜನ ಜೈಲಿಗೆ ಹಾಕ್ತೀರಿ? ಎಷ್ಟು ಜನ ಜೈಲಿಗೆ ಹಾಕ್ತೀರಿ? ಆಯಿತು, ಆ ಟಿ ವಿ ವಿಕ್ರಮದ ಮಹೇಂದ್ರವರು ಜೈಲಿಗೆ ಏನು ಮುಚ್ಚಿಬಿಡ್ತಾ ಅದು TV Vikrama office close. ಇನ್ನಷ್ಟು ಉಗ್ರವಾಗಿ ಮಾಡ್ಬೋದು. ನಿಜವಾದ ಒಬ್ಬ ಸಾಮರ್ಥ್ಯ ಇರುವನಾದರೆ ಇನ್ನಷ್ಟು ಉಗ್ರವಾಗಿ ಮಾಡ್ತಾರೆ. ನೀವು ನಿಮ್ಮ ನೀಚ ಕೃತ್ಯಗಳನ್ನು ಹೇಳ್ಬೇಡ. ಧರ್ಮಸ್ಥಳದ ಬಗ್ಗೆ ಸಾಕಾಗಿದೆ ನಮಗೆ ನೋಡಿ ನೋಡಿ ನೋಡಿ.
ಈಗ ಅದು SITಯನ್ನು ಹಳೆ ಹಿಡಿಸಲ್ಲ.
ಅಲ್ಲ.